ಇಂದು ನಾನು ನಿಮಗೆ ಜೊತೆಗೆ ಶಿವನ ಭಕ್ತಿಗೀತೆಗಳ ಲೋಕದಲ್ಲಿ ಮುಳುಗುತ್ತಿದ್ದೇನೆ. ಶಿವನ ಹೆಸರು ಕೇಳಿದರೆ ಮನಸ್ಸಿಗೆ ತಕ್ಷಣ ಶಾಂತಿ ಬರುತ್ತದೆ ಅಲ್ವಾ? ಓಂ ನಮಃ ಶಿವಾಯ ಎಂಬ ಐದು ಅಕ್ಷರಗಳ ಮಂತ್ರವೇ ಸಾಕು ಮನಸ್ಸಿನ ಅಲೆಗಳನ್ನು ಶಮನಗೊಳಿಸಲು. ಈ ಗೀತೆಗಳು ಕೇವಲ ಸಂಗೀತವಲ್ಲ, ಅವು ದೇವರೊಂದಿಗೆ ನೇರ ಸಂಪರ್ಕ ಸಾಧಿಸುವ ಸೇತುವೆ. ಪ್ರತಿಯೊಂದು ಭಕ್ತಿಗೀತೆ ನಮ್ಮ ಒಳಗಿನ ಶಕ್ತಿ, ಶಾಂತಿ ಮತ್ತು ಭಾವನೆಗಳನ್ನು ತಲುಪುತ್ತದೆ. ಜೀವನದ ಬಿಸಿಯಲ್ಲಿ ನಾವು ಮರೆತು ಹೋಗಿರುವ ಆ ಶಾಂತಿಯನ್ನು ಈ ಹಾಡುಗಳು ಮತ್ತೆ ನಮಗೆ ನೆನಪಿಸುತ್ತವೆ. ಶಿವನಿಗೆ ಸಮರ್ಪಿಸಲಾದ ಅತ್ಯಂತ ಜನಪ್ರಿಯ ಹಾಡುಗಳಲ್ಲಿ ಮೊದಲನೆಯದು ಓಂ ನಮಃ ಶಿವಾಯ. ಈ ಹಾಡಿನ ಸರಳತೆ ಮತ್ತು ಅದರ ಆಳವಾದ ಅರ್ಥವೇ ಅದನ್ನು ಅನನ್ಯವಾಗಿಸುತ್ತದೆ. ವಿಶ್ವದ ಎಲ್ಲೆಡೆ ಈ ಮಂತ್ರದ ಶಬ್ದ ಕೇಳಬಹುದು. ಇದು ಕೇವಲ ಮಂತ್ರವಲ್ಲ, ಇದು ಜೀವಶಕ್ತಿ. ಮುಂದಿನ ಒಂದು ಸುಂದರ ಗೀತೆ ಶಿವ ಪಂಚಾಕ್ಷರ ಸ್ತೋತ್ರ. ಈ ಸ್ತೋತ್ರವು ಶಿವನ ಐದು ಪವಿತ್ರ ಅಕ್ಷರಗಳನ್ನು ಕೊಂಡಾಡುತ್ತದೆ. ಇದು ಕೇಳುವವರಿಗೆ ಒಂದು ಧ್ಯಾನ ಸಾಧನೆ ಹೋಲುತ್ತದೆ. ಆಮೇಲೆ ರುದ್ರ ಗಾಯತ್ರಿ ಮಂತ್ರ. ಈ ಮಂತ್ರವು ಶಿವನ ಕಾಸ್ಮಿಕ ಶಕ್ತಿಯನ್ನು ಉಚ್ಚರಿಸುತ್ತದೆ. ಇದರ ಉಚ್ಚಾರಣೆ ಮನಸ್ಸಿಗೆ ಭಯೋತ್ಪಾದಕ ಶಕ್ತಿ ನೀಡುತ್ತದೆ, ಆದರೆ ಅದರ ಒಳಗಿರುವ ಶಾಂತಿ ಅತ್ಯಂತ ದಿವ್ಯ. ಇವೆಲ್ಲದರ ನಡುವೆ ಒಂದು ಹಾಡು ಎಂದರೆ ಎಲ್ಲರ ಹೃದಯದಲ್ಲಿ ನೆಲೆಸಿರುವುದು ಓಂ ಶಿವ ಶಂಕರ ಶಿವ ಶಂಕರ. ಈ ಹಾಡಿನ ತಾಳ, ಅದರ ಧ್ವನಿ ಮತ್ತು ಅದರ ಭಕ್ತಿಯ ಭಾವನೆ ಎಲ್ಲವೂ ಸೇರಿ ಅದನ್ನು ಅದ್ಭುತಗೊಳಿಸುತ್ತವೆ. ಈ ಹಾಡು ಕೇಳಿದಾಗ ಮನಸ್ಸು ತಾನಾಗಿಯೇ ಶಾಂತವಾಗುತ್ತದೆ. ನಾನು ಈ ಹಾಡುಗಳನ್ನು ಕೇಳುತ್ತಿದ್ದಂತೆ ಒಂದು ವಿಚಿತ್ರ ಶಕ್ತಿ ನನ್ನೊಳಗೆ ಹರಿದಂತಾಯಿತು. ಅದು ಕೇವಲ ಸಂಗೀತವಲ್ಲ, ಅದು ಅನುಭವ. ಶಿವಭಕ್ತರ ಹೃದಯದಲ್ಲಿ ಈ ಹಾಡುಗಳು ಕೇವಲ ರಾಗವಲ್ಲ, ಅವು ಪ್ರಾರ್ಥನೆಗಳು, ಅವರ ಆಶೆಗಳು ಮತ್ತು ಪ್ರೀತಿ. ಹೀಗಾಗಿ ನೀವು ಯಾವಾಗ ಶಾಂತಿಯ ಅಗತ್ಯವನ್ನು ಅಥವಾ ಆಂತರಿಕ ಶಕ್ತಿಯ ಹುಡುಕಾಟವನ್ನು ಅನುಭವಿಸುತ್ತೀರೋ, ಶಿವನ ಭಕ್ತಿಗೀತೆಗಳನ್ನು ಕೇಳಿ ನೋಡಿ. ಓಂ ನಮಃ ಶಿವಾಯ ಎನ್ನುತ್ತಾ ಕೆಲವು ಕ್ಷಣ ಕಣ್ಣು ಮುಚ್ಚಿ ಧ್ಯಾನಿಸಿ. ನೀವು ಅನುಭವಿಸುವ ಶಾಂತಿ ಅಸಾಧಾರಣ. ನಿಮ್ಮ